ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ Tripuranthaka. ಟೀಕೆಗಳು ಸಾಯುತ್ತವೆ, ಕೆಲಸಗಳು ಉಳಿಯುತ್ತವೆ ಅಂತ ಹೇಳಿ ರಾಷ್ಟ್ರಕವಿ ಕುವೆಂಪುರವರು ಹೇಳಿದ್ದಾರೆ. ಕಳಪೆಯಾಗಿ ಕೆಲಸ ಮಾಡೋರನ್ನ ಟೀಕಿಸೋ ರೀತಿ ಉತ್ತಮವಾಗಿ ಕೆಲಸ ಮಾಡೋರನ್ನು ಸಹ ಟೀಕಿಸೋರು ಇದ್ದೇ ಇರ್ತಾರೆ. ಟೀಕಿಸುವವರಿಗೆ ನಾವು ಪ್ರತಿಕ್ರಿಯೆ ನೀಡುತ್ತಾ ಪ್ರತಿಟೀಕೆ ಮಾಡುತ್ತಾ ಸಮಯವನ್ನ ವ್ಯರ್ಥ ಮಾಡೋ ಬದಲು ನಾವು ಮಾಡುವ ಕೆಲಸವನ್ನ ಇನ್ನೂ ಉತ್ತಮವಾಗಿ ಮಾಡಿ ಉತ್ತರವನ್ನ ನೀಡಬಹುದಾಗಿರುತ್ತೆ. ಕೆಲವೊಮ್ಮೆ ನಮ್ಮ ಆತ್ಮೀಯರು ಹೊಗಳಿ ಹೊನ್ನ ಶೂಲಕ್ಕೆ ಏರಿಸಿ ನಾವು ಮಾಡುವಂತಹ ಕೆಲಸ ಉತ್ತಮವಾಗಿ ಆಗದೇ ಇರೋ ರೀತಿ ಮಾಡಿಬಿಟ್ಟಿರ್ತಾರೆ. ಆ ವಿಚಾರದಲ್ಲಿ ನಾವು ಟೀಕಾಕಾರರಿಗೆ ಕೃತಜ್ಞತೆಯನ್ನ ಸಲ್ಲಿಸಲೇಬೇಕು. ಯಾಕೆಂದ್ರೆ ನಾವು ಮಾಡುವ ಕೆಲಸವನ್ನ ಎಚ್ಚರಿಕೆಯಿಂದ ಮಾಡೋ ರೀತಿ ನೋಡ್ಕೊಳ್ಳೋರೆ ಟೀಕಾಕಾರರು. ಪುರಂದರದಾಸರು ತಮ್ಮ ಕೀರ್ತನೆಯೊಂದರಲ್ಲಿ ನಿಂದಕರಿರಬೇಕು ಜಗದೊಳಗೆ ಅಂತ ಹೇಳ್ತಾ, ದುಷ್ಟ ಜನರು ಸೃಷ್ಟಿಯೊಳಗಿದ್ದರೆ ಶಿಷ್ಟ ಜನರಿಗೆ ಕೀರ್ತಿಗಳು ಅನ್ನೋ ಮಾತನ್ನ ಹೇಳಿದ್ದಾರೆ. ಹಾಗಾಗಿ ನಾವು ಮಾಡುವಂತಹ ಕೆಲಸವನ್ನ ಎಚ್ಚರಿಕೆಯಿಂದ ಮಾಡೋಣ, ಉತ್ತಮವಾಗಿ ಮಾಡೋಣ, ಟೀಕಾಕಾರರಿಗೆ ಪ್ರತ್ಯುತ್ತರವನ್ನ ನೀಡೋಣ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.